ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ.
ಏನೇ ಯಾವಾಗ ಏನು ಶುಗರ್ ಆಗೋದಿಲ್ಲ ತೋರಿ.
ಬಹಳ ಕಡಿಮೆ ಅವಧಿಯಲ್ಲಿ ಈ ಒಂದು ತುರ್ತು ಪತ್ರಿಕಾಗೋಷ್ಠಿಯನ್ನ ನಾವು ಕರೆದಿದ್ದ ಉದ್ದೇಶ ಅಂದ್ರೆ ಎರಡು ಸಂತೋಷದ ವಿಷಯಗಳನ್ನ ನಿಮ್ಮೊಳಗೆ ಹಂಚಿಕೊಳ್ಳಿಕ್ಕೆ ಬಯಸಿ ನಾವೆಲ್ಲರೂ ಸೇರಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸಿದ್ಧಾರ್ಥ್ ಸಿಂಗ್ ಅವರು ಇದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಹಿರಿಯ ಮುಖಂಡರಾದ ಬಸವರಾಜ್ ಗುಟ್ಟಾಳಿ ಅವರು ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರ ನಮ್ಮ ಶಿಕ್ಷಕರ ಕ್ಷೇತ್ರದ ಅಭ್ಯರ್ಥಿ ಆಗಿರ್ತಕ್ಕಂಥ ನಮ್ಮ ಸುನೀಲ್ ಸಂಕ್ ವಕೀಲರು ಇದ್ದಾರೆ. ರಾಜ್ಯ ಯುವ ಕಾಂಗ್ರೆಸ್ ಮಾಜಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ಅನಿಲ್ ಸುಂದೋಳಿ ಅವರು ಇದ್ದಾರೆ. ಎಲ್ಲ ನಮ್ಮ ಇಲ್ಲಿ ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನೇಮಿನಾಥ್ ಅವರು ಇದ್ದಾರೆ.
ಪುರಸಭಾ
ಹಿರಿಯ ಮುಖಂಡರಾದ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಬಸು ಗುಮ್ಟಿ ಅವರು ಇದ್ದಾರೆ.
ಪ್ರಚಾರ ಪ್ರಚಾರ ಸಮಿತಿ ಅಧ್ಯಕ್ಷರು
ನಮ್ಮ ಪುರಸಭೆ ಸದಸ್ಯರುಗಳಾದ ನಮ್ಮ ರಮೇಶ್ ಗಾಡಿವಡ್ಡರವರು ಇದ್ದಾರೆ, ಪ್ರಮೋದ್ ಬೀಳೂರವರು ಇದ್ದಾರೆ, ಉದಯ್ ಸುಳಸಿ ಅವರು ಇದ್ದಾರೆ. ಇನ್ನೂ ಅನೇಕ ಮುಖಂಡರು ಬಹಳಷ್ಟು ಜನ ಬಂದಿದ್ದಾರೆ. ಮತ್ತೆ ಯಾರು?
ಸುರೇಶ್ ಗೌಡ್ರು ಶ್ರೀವಂಶಿ ಶ್ರೀವಂಶಿ ಸುರೇಶ್ ಗೌಡ್ರು
ಮುಂದೆ ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಸುರೇಶ್ ಗೌಡ ಪಾಟೀಲ್ ಅವರು ಇದ್ದಾರೆ, ಬಂದಿದ್ದಾರೆ.
ಬರ್ರಿ ಗೌಡ್ರ, ಮುಂದ್ ಬರ್ರಿ.
ಇವು ಆಗಮಿಸಿದ ಎಲ್ಲಾ ಹಿರಿಯ ಮುಖಂಡರನ್ನ ಈ ಒಂದು ಈ ಒಂದು
ಲೈವ್ ಹಿಡ್ದಾನ ಲೈವ್ ಹಿಡ್ದಾನ.
ಸುದ್ದಿಗೋಷ್ಠಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಇವತ್ತಿನ ದಿವಸ ರಾಜಕೀಯ ಒಂದು ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂಥ ದಿನ ಅಂತ ನಾವು ಎಲ್ಲರೂ ನಾವು ಭಾವಿಸಿಟ್ಕೊಂಡಿದ್ದೀವಿ. ಯಾಕೆಂದ್ರೆ ಚರಿತ್ರೆಯ ಪುಟವನ್ನ ಸೇರಿರ್ತಕ್ಕಂಥ ದಿನ ಇವತ್ತು. ಕಾರಣ ಏನು ಅಂತ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ಸಂಗತಿ. ನಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಸರ್ಕಾರದ ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಎರಡ್ ಸಾವಿರದ ಏಳ್ನೂರ ತೊಂಬತ್ ಮೂರು ದಿನಗಳ ಒಂದು ಸುದೀರ್ಘ ಅವಧಿಯ ಒಂದು ಆಡಳಿತವನ್ನ ನಡೆಸಿರ್ತಕ್ಕಂಥ ದಿನ ಇದು. ಒಂದು ಸುವರ್ಣ ಅಕ್ಷರಗಳಿಂದ ಬರೆದಿರ್ತಕ್ಕಂಥ ದಿನ ಅಂತ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಈ ಒಂದು ದಿನವನ್ನ ಸ್ಮರಣೀಯವಾಗಿಸಿಕೊಳ್ಳಲು ಅವರ ಅಭಿಮಾನಿಗಳು ನಾವೆಲ್ಲರೂ ಸೇರ್ಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇಲ್ಲಿ ನಾವು ಇವತ್ತು ಕರೆಯುವಂತ ಉದ್ದೇಶ ಕಾರಣ ಏನು ಅಂತಂದ್ರೆ, ಸನ್ಮಾನ್ಯ ದಿವಂಗತ ದೇವರಾಜ್ ಅರಸುರವರು ಹಿಂದುಳಿದ ವರ್ಗಕ್ಕೆ, ಅಹಿಂದ ವರ್ಗಕ್ಕೆ, ತುಳಿತಕ್ಕ ಒಳಗಾದವರಿಗೆ ಒಂದು ಶಕ್ತಿಯನ್ನ ಕೊಟ್ಟಂತ, ಅವರ ನಂತರ ಅವರ ಧ್ವನಿಗೆ ಬೆಳಕಾಗಿ ಒಬ್ಬ ಒಂದು ಉದಯಿಸುವ ಸೂರ್ಯನಂತೆ ಅವರ ಒಂದು ಆಶೋತ್ತರಗಳಿಗೆ ಶಕ್ತಿಯಾಗಿ ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ತಮ್ಮದೇ ಆದ ಒಂದು ವ್ಯಕ್ತಿತ್ವವನ್ನು ಇಟ್ಕೊಂಡು ಹಿಂದುಳಿದ ವರ್ಗದವರ ಧ್ವನಿಯಾಗಿ, ಅಲ್ಪಸಂಖ್ಯಾತರ, ದಲಿತರ, ಹಿಂದುಳಿದವರ ಒಂದು ಆಶಾಕಿರಣವಾಗಿ, ಎಲ್ಲ ವರ್ಗದವರ, ಎಲ್ಲ ಜನಾಂಗದವರ ಒಂದು ಪ್ರೀತಿಯ ಪಾತ್ರರಾಗಿ, ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಈ ಕರ್ನಾಟಕದಲ್ಲಿ ನೆಲೆಯನ್ನಾಗಿ ಮಾಡುವಂತ ಒಂದು ಧೀಮಂತ ನಾಯಕರು ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಂತಂದ್ರೆ ತಪ್ಪಾಗ್ಲಾರ್ದು. ಅವ್ರ ಬಗ್ಗೆ ಇನ್ನೊಂದು ಮಾತು ನಾವು ಹೇಳಲೇಬೇಕು. ಸಾಮಾನ್ಯವಾಗಿ ಚುನಾವಣೆಗಳು ಬಂದಾಗ ಬಹಳಷ್ಟು ಜನ ಚುನಾವಣೆ ಪೂರ್ವದಲ್ಲಿ ಹಲವಾರು ಆಶ್ವಾಸನೆಗಳನ್ನ ಕೊಡೋದನ್ನ ನಾವು ನೋಡಿದ್ದೇವೆ. ಆದ್ರೆ ಚುನಾವಣೆ ಮುಗಿದ ಮೇಲೆ ಆ ಆಶ್ವಾಸನೆಗಳನ್ನ ಮರೆಯುವಂತ ಇವತ್ತು ರಾಜಕಾರಣಿಗಳನ್ನ ನಾವು ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಚುನಾವಣೆಗಿಂತ ಮೊದಲೊಂದು ಮಾತಾಡ್ತಾರೆ, ಗೆದ್ದು ಬಂದ ನಂತರ ಮತ್ತೊಂದು ಮಾತಾಡ್ತಾರೆ. ಇಂಥ ಒಂದು ಕಾಲದಲ್ಲಿ ಚುನಾವಣೆಗಿಂತ ಮೊದಲು ಮಾಡಿರ್ತಕ್ಕಂಥ ಮಾತುಗಳನ್ನ ನೆನಪಿನಲ್ಲಿ ಇಟ್ಕೊಂಡು ನುಡಿದಂತೆ ನಡೆದಂತ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಅಣ್ಣ ಬಸವಣ್ಣವರ ಒಂದು ಸಾಮಾಜಿಕ ತತ್ವವನ್ನ, ಸಮಾನತೆಯನ್ನ, ಸ್ತ್ರೀ ಸ್ವಾತಂತ್ರ್ಯವನ್ನ, ತುಳಿತಕ್ಕೆ ಒಳಗಾದವರನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡುವಂತ ನಮ್ಮ ಯಾವ್ದಾದ್ರು ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಅದರ ಮುಖಂಡತ್ವವನ್ನು ವಹಿಸಿಕೊಂಡವರು ನಮ್ಮ ನೆಚ್ಚಿನ ನಾಯಕರಾದಂತ ಸಿದ್ದರಾಮಯ್ಯ ಸಾಹೇಬರು. ಅವರ ಒಂದು ತತ್ವ, ಆದರ್ಶ ನಿಮಗೆಲ್ಲ ಗೊತ್ತು. ಪಂಚ ಗ್ಯಾರಂಟಿಯನ್ನ ಕೊಟ್ಟಾಗ ಬಹಳಷ್ಟು ಜನ ತಿಳ್ಕೊಂಡಿದ್ರು, ಬಹುತೇಕ ಇವ್ಯಾವ ಗ್ಯಾರಂಟಿಗಳು ಚುನಾವಣೆ ಗಿಮಿಕ್, ಇವು ಆಗದೆ ಇರುವಂತಹದ್ದು ಅಂತ. ಆದ್ರೆ ಚುನಾವಣೆ ಆದ್ಮೇಲೆ ನುಡಿದಂತೆ ನಡೆದು ಒಂದು ಇಡೀ ಒಂದು ರಾಷ್ಟ್ರಕ್ಕೆ ಅಷ್ಟ ಅಷ್ಟೇ ಅಲ್ಲ, ಇಡೀ ನಮ್ಮ ವಿಶ್ವಕ್ಕೆ ಮಾದರಿಯಾದವರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆಂತಂದ್ರೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಗ್ಯಾರಂಟಿಯನ್ನ ಕೊಟ್ಟಾಗ ಟೀಕಿಸಿದಂತ ವಿರೋಧ ಪಕ್ಷಗಳು ಇತ್ತೀಚಿನ ಚುನಾವಣೆಗಳಲ್ಲಿ ಅವುಗಳನ್ನ ಕೆಲವೊಂದು ಕಾಪಿ ಮಾಡಿ ಅವರು ತಮ್ಮ ಪ್ರಣಾಳಿಕೆಯಲ್ಲಿ ಹಾಕಿ ಕೊಟ್ಟಿದ್ದನ್ನ ನಾವು ನೋಡ್ತೇವೆ. ಅಷ್ಟೇ ಅಲ್ಲ, ವಿದೇಶದಲ್ಲಿಯೂ ಸಹಿತ ಈಗೇನು ಫ್ರೀ ಬಸ್ ಫೆಸಿಲಿಟಿ ಸಾಹೇಬರು ಕೊಟ್ಟಿದ್ದಾರೆ, ಅದನ್ನ ವಿದೇಶದಲ್ಲಿಯೂ ಸಹಿತ ಅಳವಡಿಸಿದ್ದನ್ನ ನಾವು ಸುದ್ದಿ ಮಾಧ್ಯಮದ ಮೂಲಕ ನಾವು ತಿಳ್ಕೊಂಡಿದ್ದೀವಿ. ಈ ಮಾತನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಒಬ್ಬರು ಜೀವ ಒಬ್ಬರ ಅಹಿಂದ ವರ್ಗಗಳ ಒಂದು ದನಿಯಾಗಿದ್ಕೊಂಡು ಅಹಿಂದ ಚಿಂತನೆ, ಮಹಿಳೆಯರ ಏಳಿಗೆ, ಬಡವರ ಪರ ಆಡಳಿತ ಇವ ಇವರ ಮೂಲಕ ಜನಮಾನಸದಲ್ಲಿ ಎಲ್ಲರ ಹೃದಯದಲ್ಲಿ ಅಚ್ಚೊತ್ತ ಅಚ್ಚೊತ್ತಿದ್ದವರು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಂತಂದ್ರೆ ಆ ತಪ್ಪಾಗ್ಲಾರ್ದು. ಹನ್ನೆರಡನೇ ಶತಮಾನದಲ್ಲಿ ಅನ್ನ ಬಸವಣ್ಣ ಮಾಡಿದಂತ ಕ್ರಾಂತಿಯನ್ನ ಇಪ್ಪತ್ತೊಂದನೇ ಶತಮಾನದಲ್ಲಿ ನಮ್ಮ ಸಿದ್ದರಾಮಣ್ಣ ಅವರು ಮಾಡಿದ್ದಾರೆ ಅಂತಂದ್ರೆ ತಪ್ಪಾಗಲಾರ್ದು ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಇಂಥ ಧೀಮಂತ ನಾಯಕರು ಎರಡ್ ಸಾವಿರದ ಏಳ್ನೂರ ತೊಂಬತ್ ಮೂರನೇ ದಿನಕ್ಕೆ ತಮ್ಮ ಆಡಳಿತವನ್ನ ವಿಸ್ತರಣೆ ಮಾಡ್ಕೊಂಡಿದ್ದು ನಮಗೆಲ್ಲ ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಗ್ಯದ. ಈ ಸಂತೋಷವನ್ನ ತಮ್ಮೊಡನೆ ಹಂಚಿಕೊಳ್ಳಿಕ್ಕೆ ಇಲ್ಲಿ ನಾವು ಕರೆದಿದ್ದೇವೆ. ಇನ್ನೊಂದು ಅವ್ರ ಬಗ್ಗೆ ಮಾತನ್ನ ಹೇಳಬೇಕು, ಅವರ ಒಂದು ಆರ್ಥಿಕ ಶಿಸ್ತು. ನನಗನ್ಸ್ತದೆ ಸುಮಾರು ಇಡೀ ದೇಶದಲ್ಲಿ ಹದಿನಾರು ಬಜೆಟ್ಗಳನ್ನ ಮಂಡಿಸಿ ಹದಿನೇಳನೇ ಬಜೆಟ್ಗೆ ತಯಾರಾಗ್ತಕ್ಕಂತ ಯಾರಾದ್ರೂ ಒಬ್ಬರು ವ್ಯಕ್ತಿ ಇದ್ರೆ ಇಡೀ ದೇಶದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅಂತಂದ್ರೆ ತಪ್ಪಾಗಲಾರ್ದು. ಅಂತ ವ್ಯಕ್ತಿಯ ಒಂದು ಆಡಳಿತದಲ್ಲಿ ಕರ್ನಾಟಕ ಇರೋದು, ಅವರ ಒಂದು ಮುಂದಾಳತ್ವದಲ್ಲಿ ನಾವೆಲ್ಲ ಇರೋದು ನಮಗೆಲ್ಲ ಒಂದು ಹೆಮ್ಮೆ ತರ್ತಕ್ಕಂಥ ಸಂಗತಿ. ಅದಕ್ಕಾಗಿ ಆ ಒಂದು ಸಂತೋಷವನ್ನ ಇವತ್ತು ನಾವೆಲ್ಲರೂ ಸೇರಿ ಹಂಚ್ಕೊಳ್ತಾ ಇದ್ದೀವಿ. ಇನ್ನು ಎರಡನೇದು ಬಹಳಷ್ಟು ಮುಖ್ಯವಾಗಿ ಎರಡು ಸಂಗತಿಗಳನ್ನ ಇವತ್ತು ನಿಮ್ಮ ಮುಂದೆ ಇಡ್ಲಿಕ್ಕೆ ನಾವು ಪತ್ರಿಕಾಗೋಷ್ಠಿ ಕರೆದೇವೆ. ಮೊದಲನೇದಾಗಿ ಸಿದ್ದರಾಮಯ್ಯ ಸಾಹೇಬ್ರದು, ಎರಡನೇದಾಗಿ ಇಡೀ ದೇಶದಲ್ಲಿ ಸುಮಾರು ಐವತ್ತೇಳು ಕೇಂದ್ರೀಯ ವಿದ್ಯಾಲಯಗಳು ಈ ಒಂದು ಕಳೆದ ಸಾಲಿನಲ್ಲಿ ನಮ್ಮ ಅನುಮೋದನೆಗೊಂಡಿವೆ. ಇಡೀ ದೇಶದಲ್ಲಿ ಐವತ್ತೇಳು. ಆ ಐವತ್ತೇಳರಲ್ಲಿ ನಮ್ಮ ರಾಜ್ಯಕ್ಕೆ ಸಿಕ್ಕಿದ್ದು ಒಂದು ಕೇಂದ್ರೀಯ ವಿದ್ಯಾಲಯ. ಆ ಒಂದು ಕೇಂದ್ರೀಯ ವಿದ್ಯಾಲಯವನ್ನ ನಮ್ಮ ಅಥಣಿಗೆ ತಂದುಕೊಟ್ಟಂತ ಶ್ರೇಯಸ್ಸು ನಮ್ಮ ಚಿಕ್ಕೋಡಿ ಸಂಸದರಾಗಿರ್ತಕ್ಕಂಥ ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಸಲ್ತದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂದ್ರೆ ನಾವು ಮಾಧ್ಯಮದಲ್ಲಿ ಹಲವಾರು ದಿನಗಳಿಂದ ನಾವು ನೋಡ್ತಾ ಇದ್ದೇವೆ, ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು, ಅವ್ರು ಮಾಡಿದ್ರು, ಇವ್ರು ಮಾಡಿದ್ರು ಅಂತ. ಯಶಸ್ಸಿಗೆ ನೂರು ಜನ ಪಾಲ್ದಾರ ಆದ್ರೆ ಸೋಲಿಗೆ ಒಬ್ಬರೇ ಪಾಲ್ದಾರ ಅನ್ನೋದೊಂದು ನಾಣ್ಣುಡಿಯಂತೆ. ಯಾರು ಮಾಡಿದಾರೋ ಅವ್ರಿಗೆ ಮಾಡ್ಬೇ ಮಾಡಿದ್ದಾರೆ ಅಂತ ಹೇಳ್ಬೇಕು, ಯಾರ ಪ್ರಯತ್ನ ಇದೆ ಅವ್ರ ಪ್ರಯತ್ನ ಇದೆ ಅಂತ ಹೇಳ್ಬೇಕು. ಸಾಮಾನ್ಯವಾಗಿ ಯಾವುದೇ ಒಂದು ಯೋಜನೆ ಕಾರ್ಯರೂಪಕ್ಕೆ ಬರ್ಬೇಕಾದ್ರೆ ಒಬ್ಬರ ಶ್ರಮ ಸಾಕಾಗೋದಿಲ್ಲ. ಹಿಂದಿನ ಅನೇಕ ಶಾಸಕರುಗಳು, ಹಿಂದಿನ ಅನೇಕ ಸಂಸದರು ಅವ್ರು ಮಾಡಿದಂತ ಕಾರ್ಯ ಒಬ್ಬರ ಅವಧಿಯಲ್ಲಿ ಅದು ಪೂರ್ಣಗೊಳ್ತದೆ. ಹೀಗಾಗಿ ಆ ಒಬ್ಬರ ಅವಧಿಯಲ್ಲಿ ಪೂರ್ಣಗೊಂಡಿರ್ತಕ್ಕಂಥದ್ದನ್ನ ಹಿಂದಿನವರ ಒಂದು ಸಹಕಾರದಿಂದ ಮಾಡಿದ್ರು ಅಂತ ಹೇಳ್ಬೇಕಾಗ್ತದೆ. ಅದನ್ನು ಬಿಟ್ಕೊಟ್ಟು ಹಿಂದೆ ನಾನು ಮಾಡಿದ್ದೆ ಅದಕ್ಕೆ ಇವತ್ತಾಯ್ತು ಅನ್ನೋದು ಸರಿಯಲ್ಲ. ಯಾಕಂದ್ರೆ ಒಂದು ಕಲ್ಲನ್ನ ಹೊರಗೆ ತೆಗಿಲಿಕ್ಕೆ ಅನೇಕ.